Hi hello friends, welcome back to my YouTube channel. ಇವತ್ತು ಸಂಜೆ ವಾಕಿಂಗಿನ ಜೊತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನಿವತ್ತು ಹಗಲು ಲೈವ್ ಬಂದಿದ್ದೆ. ಫಸ್ಟ್ ಫಸ್ಟ್ ಟೈಮ್ ಬಂದದ್ದು. ಫಸ್ಟ್ ಒಮ್ಮೆ ಹನ್ನೆರಡು ನಿಮಿಷ ಮಾತಾಡಿದೆ, ಅದು ಸರಿಯಾಗಲಿಲ್ಲ ಯಾರಿಗೆ. ಹಾಂ, ಫಸ್ಟ್ ಮಾತಾಡಿದ್ದು ಸರಿಯಾಗಲಿಲ್ಲ. ಹಾಗೆ ಮತ್ತೆ ಅದು ನಾನು ಮೇಡ್ ಫಾರ್ ಕಿಡ್ಸ್ ಅಂತೇಳಿ, ಕಿಡ್ಸ್ ಎಸ್ ಆರ್ ನೋ ಅಂತ ಇತ್ತು, ಹಾಗೆ ನಾನು ಮೇಡ್ ಫಾರ್ ಕಿಡ್ಸ್ ಅಂತೇಳಿ ಒತ್ತಿದ್ದೆ. ಹಾಗೆ ಕಮೆಂಟ್ ಬಾಕ್ಸ್ ಟರ್ನ್ ಆಫ್ ಆಗಿತ್ತು. ಹಾಗೆ ಲೈನಲ್ಲಿ ಮೂವರಿದ್ದರು, ಇಬ್ಬರಿಗೆ ಮಾತಾಡಲಿಕ್ಕಾಗಲಿಲ್ಲ. ಹಾಗೆ ಮತ್ತೆ ಪುನಃ ಆಫ್ ಮಾಡಿ ಪುನಃ ಸ್ಟಾರ್ಟ್ ಮಾಡಿದೆ. ಪುನಃ ಸ್ಟಾರ್ಟ್ ಮಾಡಿದಾಗ ಕಮೆಂಟ್ ಮಾಡಲಿಕ್ಕಾಯಿತು. ಎರಡನೇ ಸಲ ಸರಿಯಾಗಿ ಲೈವ್ ಚಾಟಿಗೆ ಬಂದಾಗ ಮೂರು ಜನ ಸಿಕ್ಕಿದ್ರು. ಅದರಲ್ಲಿ ಇಬ್ಬರು ಕಮೆಂಟ್ ಮಾಡಿ ಮಾತಾಡಿಸಿದ್ರು, ಒಬ್ಬರು ಮಾತಾಡಲಿಲ್ಲ, ಲೈನಲ್ಲಿದ್ದರು. ಹಾಗೆ ಐದು ನಿಮಿಷ ಮಾತಾಡಿ ಚಾಟಿಂಗ್ ನಿಲ್ಲಿಸಿದೆ. ಫಸ್ಟ್ ಟೈಮ್ ಆದ ಕಾರಣ ಸ್ವಲ್ಪ ಭಯ ಎಲ್ಲ ಇತ್ತು, ಹಾಗೆ ತುಂಬ ಹೊತ್ತು ಮಾತನಾಡಲಿಕ್ಕಾಗಲಿಲ್ಲ. ಈಗ ಗೊತ್ತಾಯಿತು ಲೈವ್ ಚಾಟಿಗೆ ಹೇಗೆ ಬರೋದು, ಅದರಲ್ಲಿ ಏನೇನು ಮಾಡಬೇಕು ಅಂತೇಳಿ ಎಂಬುದೆಲ್ಲ ನನಗೆ ಗೊತ್ತಾಯ್ತು. ಈಗ ಇವತ್ತಿನ ದಿನ ಹಾಗೆ ಹೋಯಿತು. ಮಗಳಿಗೆ ಸ್ವಲ್ಪ ಓದಿಸಿದೆ, ಎಕ್ಸಾಮ್ ಅವರಿಗೆ ಟ್ವೆಂಟಿ ಫೋರ್ತಿಂದ ಎಕ್ಸಾಮ್, ಮಿಡ್ ಟರ್ಮ್ ಎಕ್ಸಾಮ್, ಹಾಗೆ ಓದಿಸಿದೆ. ಹಾಗೆ ವ್ಲಾಗ್ ಏನು ಮಾಡಲಿಕ್ಕೆ ಹೋಗಲಿಲ್ಲ. ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಮಾಡಿದ್ದೆ. ಬಾಲ್ ತಗೊಂಡು ಬಂದಿದ್ಲು ಮಗಳು ಆಡಲಿಕ್ಕೆ. ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಇದು ನೋಡಿದ್ದು, ವಾಕಿಂಗ್ ಅಂದರೆ ಹೇಗಿರಬೇಕಂದ್ರೆ, ನಾವು ಹೀಗೆ ವಾಕಿಂಗ್ ಮಾಡ್ತೇವಲ್ಲ, ತುಂಬ ಹೊತ್ತು ವಾಕಿಂಗ್ ಮಾಡಿ ಸಹ ಸ್ವಲ್ಪ ಆಯಾಸ ಆದ ಕೂಡಲೇ ನಿಲ್ಲಿಸಿ ಬಿಡ್ತೇವೆ. ಆಗ ನಿಲ್ಲಿಸಬಾರ್ದಂತೆ. ಆ್ಯಕ್ಚುಲಿ ಆಯಾಸ ಆದ ಮೇಲೆ ಆ ಒಂಥರ ಉಸಿರು ಕಟ್ಟಿದ ಹಾಗೆ ಆಗ್ತದಲ್ಲ ಒಂದು ಆಯಾಸದಲ್ಲಿ, ಆ ಟೈಮಿಂದ ಪುನಃ ಒಂದು ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಬೇಕಂತೆ. ಅದು ನಿಜವಾದ ಎಕ್ಸಸೈಸ್ ಹಾರ್ಟಿಗೆ. ಈಗ ಸಹ ಹೀಗೆ ನಡೆಯುವ ಇದುಂಟಲ್ಲ, ಅದು ಎಂಥ ಪ್ರಯೋಜನ ಇಲ್ಲಂತೆ. ನಡೆದು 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 ಒಂಥರ ಉಸಿರು ಕಟ್ಟುವಷ್ಟು ಆಗ್ತದಲ್ಲ, ಆಗ ನಡೆಯುವುದು ಇಫೆಕ್ಟ್, ಪರಿಣಾಮ ಹೃದಯಕ್ಕೆ ಪ್ರಯೋಜನ ಪಡೆದು ಆಗಂತೆ. ವಾಕಿಂಗ್ ಅಂದರೆ ಫಾಸ್ಟಾಗಿ ನಡಿಬೇಕಂತೆ. ನಾನು ನಿಧಾನಾಗಿ ನಡೀತಾ ಇದ್ದೆ, ಕಾಲೆಲ್ಲ ನೋವಿರೋ ಕಾರಣ ನಿಧಾನ ನಡೀತಿದ್ದೆ. ಆದರೆ ಹಾಗೆ ಅಲ್ಲಂತೆ, ಫಾಸ್ಟ್ ನಡಿಬೇಕಂತೆ. ಫಾಸ್ಟ್ ನಡೆದಾಗ ಆ ಎದೆ ಕಟ್ಟಿದಾಗ ಆಗ್ತಲ್ಲ, ಉಸಿರು ಕಟ್ಟಿದಾಗೆ, ಅದು ನಿಜವಾಗಿ ಹಾರ್ಟಿಗೆ ಎಫೆಕ್ಟ್ ಆಗುದಂತೆ. ಅಂದರೆ ಆಗ ಮತ್ತೊಂದು ಸ್ವಲ್ಪ ಹೊತ್ತು ನಡಿಬೇಕಂತೆ, ಒಂದು ಅರ್ಧ ಗಂಟೆ ಆದರೂ ಆ ಉಸಿರು ಕಟ್ಟಿದಾಗೆ ಇದ್ದ ಟೈಮಲ್ಲಿ ಸಹ ನಡಿಬೇಕಂತೆ. ಅದು ಪರಿಣಾಮಕಾರಿಯಾದ ವಾಕಿಂಗ್. ಅಲ್ಲದೆ ಸುಮ್ಮನೆ ಮಾತಾಡಿಕೊಂಡು ಉದ್ದಕ್ಕೆ ನಡ್ಕೊಂಡು ಆರಾಮ್ಸೆ ಹೋಗೋದು ವಾಕಿಂಗ್ ಅಲ್ಲ ಅಂತ. ಹಾಗೆ ಇದು ವಾಕಿಂಗಿನ ಕತೆಗಳು. ಪಾರ್ಕಲ್ಲಿ ಆಡಿ ಆಯ್ತು, ಈಗ ಬಾಲಲ್ಲಿ ಆಡ್ತಾ ಇದ್ದಾಳೆ.
ಬಾಲ್ ಹಿಡಿಲಿಕ್ಕೆ ಕಲ್ತಿಯಲ್ಲ ಮಗ? ಹಾಂ, ಬಾಲ್ ತಟ್ಟಿ ತಟ್ಟಿ ಆಡ್ಲಿಕ್ಕೆ ಗೊತ್ತಾ? ಹೀಗೆ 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 ತಟ್ಟುದು. ಹಾಂ, ಹಾಗೆ ಹಾಗೆ.
ಚವಲ.
ಮುಳ್ಳಿನ ಎಡೆಯಲ್ಲಿ ಬಾಲ್ ಹಾಕಿಟ್ಟಿದ್ದಾಳೆ. ಇದನ್ನು ನೋಡಿದರೆ ಫುಲ್ ಮುಳ್ಳು. ಈಗ ನಾನೀಗ ಬಗ್ಗಿಸ್ತೇನೆ, ಆಗ ನೀನು ನಮ್ಮ ಕೈ ಹಾಕಿ ತೆಗಿ, ಮೆಲ್ಲ ಕೈ ಹಾಕಿ ತೆಗಿ. ಅಲ್ಲ ನೋಡಿ, ನಾಚಿಕೆ ಮುಳ್ಳಿನ ಗಿಡ ಎಲ್ಲ ನಿದ್ದೆ ಮಾಡಿದೆ, ಎಲೆ ಎಲ್ಲ ಬಾಡಿದೆ, ಮಲಗಿದೆ ಎಲ್ಲ, ನಿದ್ದೆ ಟೈಮ್.
ಇದು ಸಹ ಬಾಡಿದೆ.
ಕತ್ತಲೆ ಇತ್ತು ನೋಡಿ, ಕತ್ತಲೆ.
ಒಮ್ಮೆ ಒಮ್ಮೆ ಹಾಗೇನೆ ಇರಿ.
ಆಕಾಶ ಎಲ್ಲ ಬಾರಿ ಚಂದ ಉಂಟು. ಹಾಂ
ಅಲ್ಲೇ ಈ ಫೌಂಟೇನ್ ಹತ್ರ ಫೌಂಟೇನ್ ಒಮ್ಮೆ.
ಹಾಂ ಹ್ಞೂ ಎಂತ ಮಾಡ್ಲಿಕ್ಕೆ ಹೋಗುದು?
Honey, it's okay. Honey, it's
ಈಗ ಸ್ಟೇಷ್ನರಿ ಅಂಗಡಿಗೆ ಹೋಗ್ಲಿಕ್ಕೆ ಉಂಟು. ಮಗಳಿಗೆ ಒಂದು ವೈಟ್ನರ್ ತಗೊಳ್ಲಿಕ್ಕಿದೆ. ಅದು ಅವಳು ನೋಟ್ಸ್ ಬರ್ದದ್ದು ಸ್ವಲ್ಪ ಮಿಸ್ಟೇಕ್ ಆಗಿದೆ ಅಂತ, ಹಾಗೆ ಅದನ್ನು ವೈಟ್ನರಿಂದ ರಬ್ ಮಾಡಲಿಕ್ಕೆ. ಹಾಂ, ಮುಗೀತಂತೆ. ನಿನ್ನೆಯಿಂದ ಕೇಳ್ತಾ ಇದ್ದಾಳೆ ಅಕ್ಕ. ಹ್ಞೂ ಹಾಗೆ ಅದಕ್ಕೆ ಹೋಗ್ಲಿಕ್ಕುಂಟು. ಹಸ್ಬೆಂಡ್ ಮಕ್ಕಳೆಲ್ಲ ಸ್ಟೇಷನರಿಗೆ ಹೋಗಿದ್ದಾರೆ, ಅವರಿಗೆ ಬೇಕಾದ ತಗೊಳ್ಳಿಕ್ಕೆ, ಪೆನ್ಸಿಲ್ ತಗೊಳ್ಳಿಕ್ಕೆ, ಆಮೇಲೆ ವೈಟ್ನರ್ ಎಲ್ಲ. ನಾನು ಕಾರಲ್ಲಿ ಕೂತ್ಕೊಂಡಿದ್ದೇನೆ. ಉದಾಸೀನ ಆಯಿತು ಹೋಗ್ಲಿಕ್ಕೆ, ಹೊರಗೆ ಇಳಿಲಿಕ್ಕೆ ಕಾರಿಂದ. ಹಾಗೆ ಕಾರಲ್ಲೇ ಕೂತ್ಕೊಂಡಿದ್ದೇನೆ, ಅವರೇ ಬೇಕಾದ್ದೆಲ್ಲ ತಗೊಂಡು ಬರಲಿ ಅಂತ, ಇಲ್ಲಿ ಸುಮ್ಮನೆ ಕೂತ್ಕೊಳ್ಳುವ ಅಂತ. ಹಾಯ್, ಊಟ ಎಲ್ಲ ಆಯಿತು, ಇನ್ನು ಮಲಗುದು. ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನೆ. ಲೈವ್ ಚಾಟಿಂಗಲ್ಲಿ ಒಂದು ಸಬ್ಸ್ಕ್ರೈ ಒಬ್ಬರು ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಶೀತ ಆಗ್ತದೆ ಅಂತ ಕಾಣ್ತದೆ. ತಣ್ಣೀರಲ್ಲಿ ತಲೆಗೆ ಸ್ನಾನ ಮಾಡಿದ್ದೆ, ಹಾಗೆ ಶೀತ ಆಗ್ತದೆ. ಹಾಗೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.